ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮೊರಾರ್ಜಿ ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಒಂದು ತುಂಬ ಉಪಯುಕ್ತಕರವಾದಂಥ ಒಂದು ಗಣಿತದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ವಿಡಿಯೋದಲ್ಲಿ ಬಿಡಿಸ್ತಾ ಹೋಗೋಣ. ಹಾಗಾದರೆ ಫಸ್ಟ್ ಟೈಮ್ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡ್ರಿ, ಈ ಥರ ಇದೆ. ಇಲ್ಲಿ ಎರಡು ಸಾವಿರದ ಆರುನೂರ ಮೂವತ್ತ್ನಾಲ್ಕು ಪಾಯಿಂಟ್ ಎಪ್ಪತ್ನಾಲ್ಕು ಪ್ಲಸ್ ಇಪ್ಪತ್ತೊಂದು ಸಾವಿರದ ಎರಡು ನೂರ ನಲವತ್ತೈದು ಪಾಯಿಂಟ್ ಮೂವತ್ತಾರು ಅಂತ ಕೊಟ್ಟಿದ್ದಾರೆ. ಇದನ್ನು ಎರಡು ಏನು ಮಾಡಬೇಕು? ಕೂಡಿಸ್ಬೇಕು. ಕೂಡಿಸಿದಾಗ ಎಷ್ಟಾಗತ್ತೆ ಅಂತ ಕೇಳಿದ್ದಾರೆ, ಹೌದಾ? ನೋಡಿರಿ, ಇದಕ್ಕೆ ನಾವು ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಡಿ ಎಷ್ಟಾಗುತ್ತೆ? Option D right answer. D ಏನು ನೋಡ್ರಿ ಇಲ್ಲಿದೆ. ಇದನ್ನ ಎರಡು ಕೂಡಿಸಿ ನೋಡ್ರಿ, ಬೇಕಿದ್ರೆ ಕೂಡಿಸಿ ನೋಡಿ. ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೇಳು ರೂಪಾಯಿ ಹತ್ತು ಪೈಸೆ ಆಗುತ್ತೆ ಇದನ್ನೆರಡು ಕೂಡಿಸಿ ನೋಡಿದಾಗ, ಓಕೆನಾ? ನೆಕ್ಸ್ಟ್ ನೋಡ್ರಿ, ಒಂದು ಪುಸ್ತಕದ ಬೆಲೆ ರೂಪಾಯಿ ಅರವತ್ತ್ಮೂರು ರೂಪಾಯಿ ಐವತ್ತು ಪೈಸೆ ಆದರೆ ಹತ್ತೊಂಬತ್ತು ಪುಸ್ತಕಗಳ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಇದನ್ನೇನಿಲ್ಲ, ಸಿಂಪಲಾಗಿ ನಾವು ಇಂಟು ಮಾಡಿಬಿಟ್ರೆ ನಮಗೆ ಆನ್ಸರ್ ಸಿಕ್ಬಿಡುತ್ತೆ. ಎಷ್ಟು? Sixty three point fifty into ಎಷ್ಟು ಮಾಡಬೇಕು? ಐವತ್ತು ಮಾಡಿರಿ. ಇದನ್ನೆರಡು ಗುಣಿಸಿದಾಗ ನಮಗೆ ಎಷ್ಟು ಆನ್ಸರ್ ಬರುತ್ತೆ? ಆಪ್ಷನ್ ಸಿ ರೈಟ್ ಆನ್ಸರ್, ಒಂದು ಸಾವಿರದ ಸಾರಿ ಹನ್ನೆರಡು ಸಾವಿರದ ಆರು ಆರು ರೂಪಾಯಿ ಐವತ್ತು ಪೈಸಾ. ಆಪ್ಷನ್ ಸಿ ರೈಟ್ ಆನ್ಸರ್, ಓಕೆನಾ? ನೆಕ್ಸ್ಟ್ ನೋಡ್ರಿ, ಆರು ಕಿಲೋಗ್ರಾಮ್ ಗ ಆರು ಕಿಲೋಗ್ರಾಮ್ ಮತ್ತು ಮುನ್ನೂರು ಗ್ರಾಮನ್ನು ಗ್ರಾಮ್ಗಳಲ್ಲಿ ಬರೆಯಿರಿ ಅಂತ ಇದೆ. ಇಲ್ಲಿ ನಿಮಗೆಲ್ಲ ಈಗಾಗಲೇ ಗೊತ್ತಿದೆ, ಒಂದು ಕಿಲೋಗ್ರಾಮ್ ಅಂತಂತಂದ್ರೆ ಸಾವಿರ, ಒಂದು ಕಿ ಗ್ರಾಮ್ಸ್, ಒಂದು ಕೆ ಜಿ ಅಂತಂತಂದ್ರೆ ಅಥವಾ ಒಂದು ಕಿಲೋಗ್ರಾಮ್ ಅಂತಂತಂದ್ರೆ ಸಾವಿರ ಗ್ರಾಮ್ ಅಂತ ನಿಮ್ಗೆ ಗೊತ್ತಿದೆ, ಹೌದಾ? ಹಾಗಿದ್ರೆ ಆರು ಕಿಲೋಗ್ರಾಮ್ ಮುನ್ನೂರು ಗ್ರಾಮ್ ಅಂದರೆ ಎಷ್ಟು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆರು ಸಾವಿರದ ಆರು ಸಾವಿರದ ಮುನ್ನೂರು ಸರಿಯಾದ ಉತ್ತರ. ಎಲ್ಲಿದೆ? ಆಪ್ಷನ್ ಎದೊಳಗೆ ಇದೆ. ಹಾಗಾಗಿ ಮೂರನೇ ಪ್ರಶ್ನೆಗೆ ಆಪ್ಷನ್ ಎ ಸರಿಯಾದ ಉತ್ತರ, ಆರು ಸಾವಿರದ ಮುನ್ನೂರು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಈ ವೃತ್ತದಲ್ಲಿ ತ್ರಿಜ್ಯ ಯಾವುದು? ತ್ರಿಜ್ಯ ಯಾವುದು ಅಂತ ಕೇಳಿದ್ದಾರೆ. ನಿಮ್ಗೆ ನಿಮಗೆಲ್ಲ ಗೊತ್ತಿದೆ, ತ್ರಿಜ್ಯ ಅಂತ ತಂದಾಗ ಹೇಗೆ ಬರುತ್ತೆ ನೋಡಿ. ನೋಡಿ, ಇದು ಒಂದು ಇದು ವೃತ್ತ ಕೇಂದ್ರ ಅಂತಂತ ಹೇಳ್ತೀವಿ. ಈ ವೃತ್ತದ ಒಂದು ಅರ್ಧ ಭಾಗವನ್ನು ನಾವು ಏನಂತ ಹೇಳ್ತೀವಿ? ತ್ರಿಜ್ಯ ಅಂತ ಹೇಳ್ತೀವಿ. ಇದು ಎಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಬಿ ಓ ಮತ್ತು ಎ ಅನ್ನೋದು ಇಲ್ಲಿ ಒಂದು ತ್ರಿಜ್ಯ ಆಗಿರ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡ್ರಿ, ಮೂರು ಸಾವಿರದ ಎರಡು ನೂರ ಅರವತ್ತೆರಡಕ್ಕೆ ಎಷ್ಟು ಸೇರಿಸಿದಾಗ ಎಂಟು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಆಗುತ್ತೆ. ಈ ಥರ ಕ್ವಶನ್ಸ್ಗಳನ್ನು ಕೇಳಿದಾಗ ನಾವು ಸಿಂಪಲ್ಲಾಗಿ ನಾವು ಎಂಟು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಮೈನಸ್ ಎಷ್ಟು ಮಾಡಬೇಕು?
ಮೈನಸ್ ನೋಡ್ರಿ, ಹಾಂ ಮೈನಸ್ ನಾವು ಮೂರು ಸಾವಿರದ ಎರಡು ನೂರ ಅರವತ್ತೆರಡನ್ನು ಕಳಿಬೇಕು. ಕಳೆದಾಗ ಎಷ್ಟಾಗತ್ತೆ ನೋಡ್ರಿ ಇದಕ್ಕೆ ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಸಿ ಆಗುತ್ತೆ. ಕಳೆದಾಗ ಎಷ್ಟು ಬರುತ್ತೆ? ಐದು ಸಾವಿರದ ಒಂದುನೂರ ಐವತ್ತೊಂಬತ್ತು, ಅಂದರೆ ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡ್ರಿ, ಈ ತ್ರಿಭುಜದ ಹೆಸರನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಸಮಬಾಹು ತ್ರಿಭುಜ, ಅಸಮಬಾಹು ತ್ರಿಭುಜ, ಸಮದ್ವಿಬಾಹು ತ್ರಿಭುಜ, ಲಂಬಕೋನ ತ್ರಿಭುಜ ಅಂತ ಇದೆ. ಇದೇನಾಗಿದೆ ನೋಡ್ರಿ, ಇಲ್ಲಿ ಚಿಹ್ನೆಯಲ್ಲಿ ನೋಡ್ಬೋದು ನಾವು, ಇದಕ್ಕೂ ಇದು ಇದಕ್ಕೆ ಸಮವಾಗಿದೆ. ಹಾಗಿದ್ರೆ ಎಲ್ಲ ಬಾಹುಗಳು ಸಮವಾಗಿದ್ದಾವೆ, ಹಾಗಾಗಿ ಇದು ಸಮಬಾಹು ತ್ರಿಭುಜ ಆಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಇನ್ನೊಂದು ಪ್ಲಸ್ ಮಾಡೋದನ್ನು ಸಾರಿ ಮೈನಸ್ ಮಾಡೋದನ್ನು ಕೊಟ್ಟಿದ್ದಾರೆ. ಮೂರು ಸಾವಿರದ ಏಳ್ನೂರ ಅರವತ್ತೊಂದು ಪಾಯಿಂಟ್ ಜೀರೋ ಎಂಟು ಮೈನಸ್ ಇಪ್ಪತ್ನಾಲ್ಕು ಸಾವಿರದ ಸಾರಿ ಎರಡು ಸಾವಿರದ ನಾಲ್ಕುನೂರ ಮೂವತ್ತೇಳು ಪಾಯಿಂಟ್ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಹೌದಾ? ನಾವು ಇದರೊಳಗೆ ಕಳೆದಾಗ ಎಷ್ಟಾಗತ್ತೆ ಅಂತ ಕೇಳಿದ್ದಾರೆ. ನಾವು ಕಳೆದಾಗ ನೋಡ್ರಿ ಆಪ್ಷನ್ ಸಿ ಸರಿ ಆಗ್ತದೆ, ಹದಿಮೂರು ಸಾವಿರ ಒಂದು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಪಾಯಿಂಟ್ ಎಪ್ಪತ್ನಾಲ್ಕು. ಎಷ್ಟು? ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡ್ರಿ, ಕ್ವಶನ್ ನಂಬರ್ ನಲವತ್ತೆಂಟು. ಒಂದು ಆಯತಾಕಾರದ ಆಟದ ಮೈದಾನದ ಉದ್ದ ಮತ್ತು ಅಗಲಗಳು ಕ್ರಮವಾಗಿ ನೂರ ಎಂಬತ್ತು ಮೀಟರ್ ಮತ್ತು ನೂರ ಹತ್ತು ಮೀಟರ್ ಆದರೆ ಅದರ ಸುತ್ತಳತೆ ಎಷ್ಟು ಅಂತ ಕೇಳಿದ್ದಾರೆ. ನಿಮಗೆ ಈಗಾಗಲೇ ಗೊತ್ತಿದೆ ಅದರ ಸುತ್ತಳತೆ ಯಾವುದು? ಆಯತಾಕಾರದ ಸುತ್ತಳತೆ ಕಂಡುಹಿಡಿಯೋ ಸೂತ್ರ ಎರಡು ಉದ್ದ ಪ್ಲಸ್ ಎರಡು ಉದ್ದ ಪ್ಲಸ್ ಎರಡು ಅಗಲ. ಹೌದಾ? ಇದು ಐದನೇ ಕ್ಲಾಸಲ್ಲಿ ಬಂದಿದೆ ಆಲ್ರೆಡಿ. ಹಾಗಿದ್ರೆ ಇದನ್ನು ಮಾಡಿದಾಗ ಈ ಸೂತ್ರನ ಅಪ್ಲೈ ಮಾಡಿದಾಗ ಯಾವುದಾಗತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ಐದುನೂರ ಎಂಬತ್ತು ಆಗುತ್ತೆ. ಎಷ್ಟಾಗುತ್ತೆ ಬೇಕಾದ್ರೆ ನೀವು ಮಾಡಿ ನೋಡ್ಬೋದು, ಐದುನೂರ ಎಂಬತ್ತು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿರಿ, ಒಂದು ಚೌಕಾಕಾರದ ಕೊಠಡಿಯ ಒಂದು ಬದಿಯ ಉದ್ದ ಹನ್ನೆರಡು ಮೀಟರ್ ಆದರೆ ಅದರ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದ್ರೆ ಆಪ್ಷನ್ ಡಿ ಆಗ್ತದೆ. ಎಷ್ಟು? ಒಂದುನೂರ ನಲವತ್ತ್ನಾಲ್ಕು ಆಗ್ತದೆ. ಇದನ್ನು ಸಹ ನಿಮಗೆ ಒಂದು ಐದನೇ ತರಗತಿ ಸಿಲೆಬಸ್ನಲ್ಲಿರುವಂಥ ಒಂದು ಪ್ರಶ್ನೆ. ನೆಕ್ಸ್ಟ್ ನೋಡ್ರಿ, ಒಂದು ಶರ್ಟ್ ಹೊಲಿಯಲು ಎರಡು ಮೀಟರ್ ಎಂಬತ್ತು ಸೆಂಟಿಮೀಟರ್ ಬಟ್ಟೆ ಬೇಕು. ಅದೇ ಅಳತೆಯ ಹನ್ನೆರಡು ಶರ್ಟ್ಗಳನ್ನು ಹೊಲಿಯಲು ಹೊಲಿಯಲು ಬೇಕಾಗುವಂಥ ಒಟ್ಟು ಬಟ್ಟೆ ಎಷ್ಟು? ಈ ಥರ ಪ್ರಶ್ನೆಗಳನ್ನು ಬಂದಾಗ ನಾವು ಏನು ಮಾಡಬೇಕು? ಸರಳವಾಗಿ ನಾವು ಗುಣಾಕಾರ ಮಾಡೋದ್ರ ಮೂಲಕ ನಾವು ಉತ್ತರವನ್ನು ಕಂಡುಹಿಡ್ಕೋಬೋದು. ಹಾಗಿದ್ರೆ ಇದಕ್ಕೆ ಸರಿಯಾದ ಉತ್ತರ ನೋಡೋದಾದ್ರೆ ಆಪ್ಷನ್ ಎ ಮೂವತ್ತ್ಮೂರು ಮೀಟರ್ ಅರವತ್ತು ಸೆಂಟಿಮೀಟರ್ ಬರುತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ, ಮೂರು ಮೂರುನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಒಂದು ಇಂಟು ನಾಲ್ಕು ಪಾಯಿಂಟ್ ಮೂರು ಇದನ್ನು ಗುಣಿಸಿದಾಗ ಎಷ್ಟಾಗತ್ತೆ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಸಿ ಆಗ್ತದೆ, ಒಂದು ಸಾವಿರದ ಮುನ್ನೂರ ತೊಂಬತ್ತ್ಮೂರು ಪಾಯಿಂಟ್ ಅರವತ್ತ್ಮೂರು ಆಗುತ್ತೆ. ಯಾವುದು? ಆಪ್ಷನ್ ಸಿ ಸರಿಯಾದ ಉತ್ತರ. ಒಂದು ನೂರನೇ ಒಂದು ಸಾವಿರದ ನಾಲ್ಕುನೂರ ಅರವತ್ತೊಂದನ್ನು ದಶಮಾಂಶ ರೂಪದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹದಿನಾಲ್ಕು ಬಿಂದು ಆರು ಒಂದು, ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ಇದರ ಬಗ್ಗೆ ನಿಮ್ಗೆ ಏನಾದ್ರು ಇನ್ನೂ ಡೌಟ್ಸ್ಗಳಿತ್ತಂದರೆ ದಶಮಾಂಶ ಆಗಲಿ ಅಥವಾ ಇದು ಅಳತೆಗಳ ಬಗ್ಗೆ ಡೌಟ್ಸ್ಗಳಿತ್ತಂದ್ರೆ ನೀವು ಲೈವ್ ಸೆಕ್ಷನ್ನಿಗೆ ಜಾಯಿನ್ ಆಗಿ ಅಲ್ಲಿ ನೀವು ನಿಮ್ಮ ಒಂದು ಏನಾದ್ರು ಡೌಟ್ಸ್ಗಳಿತ್ತಂದ್ರೆ ನೀವು ಇದನ್ನು ಕ್ಲಿಯರ್ ಮಾಡ್ಕೋಬೋದು. ನೆಕ್ಸ್ಟ್ ನೋಡಿರಿ, ಒಬ್ಬ ವ್ಯಾಪಾರಿಯ ಬಳಿ ಅರವತ್ತೆಂಟು ಕೆ ಜಿ ಎರಡುನೂರೈವತ್ತು ಗ್ರಾಮ್ ಗೋಧಿ ಇರ್ತದೆ. ಅದರಲ್ಲಿ ಒಬ್ಬ ಗ್ರಾಹಕನಿಗೆ ಹದಿನೈದು ಕೆ ಜಿ ಎರಡುನೂರೈವತ್ತು ಗ್ರಾಮ್ ಮಾರುತ್ತಾನೆ ಮತ್ತು ಇನ್ನೊಬ್ಬ ಗ್ರಾಹಕನಿಗೆ ಹದಿಮೂರು ಕೆ ಜಿ ಐದುನೂರು ಗ್ರಾಮ್ ಮಾರುತ್ತಾನೆ. ಹಾಗಾದರೆ ವ್ಯಾಪಾರಿಯ ಬಳಿ ಉಳಿದಿರುವ ಗೋಧಿಯ ಪ್ರಮಾಣ ಎಷ್ಟು? ಇಲ್ಲಿ ನೋಡ್ರಿ, ಪ್ರಶ್ನೆಯಲ್ಲಿ ನಾವು ಉಳಿದಿರುವ ಗೋಧಿ ಅಂತ ಕೇಳಿದ್ದಾರೆ, ಅಂದ್ರೆ ಮೈನಸ್ ಮಾಡಬೇಕು, ಹೌದಾ? ಇದು ನೋಡ್ರಿ ಎಷ್ಟಿತ್ತು ಅವನ ಹತ್ರ? ಅರವತ್ತೆಂಟು ಕೆ ಜಿ ಎರಡುನೂರೈವತ್ತು ಗ್ರಾಮ್ ಇತ್ತು. ಇದನ್ನು ಅದರೊಳಗೆ ಇವು ಎರಡನ್ನ ಕಳೆದಾಗ ಎಷ್ಟಾಗತ್ತಂತ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ಕಳೆದಾಗ ನಮಗೆ ಮೂವತ್ತೊಂಬತ್ತು ಕೆ ಜಿ ಐದುನೂರು ಗ್ರಾಮ್ ಉತ್ತರ ಬರುತ್ತೆ. ಬೇಕಾದ್ರೆ ನೀವು ಇದನ್ನ ರಫ್ನಲ್ಲಿ ಮಾಡಿ ನೋಡ್ಬೋದು. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಫಿಫ್ಟಿ ಫೋರ್ ನೋಡ್ರಿ, ಐವತ್ನಾಲ್ಕು, ಒಂದು ಸಾವಿರದ ಮುನ್ನೂರ ಅರವತ್ತು ಬಾಗಿಲೆ ಹದಿನೇಳು ಅಂತ ಕೊಟ್ಟಿದ್ದಾರೆ. ನಿಮ್ಗೆ ಈಗ ಸರಳವಾಗಿ ನಿಮ್ಗೆ ಗೊತ್ತೇ ಇದೆ ಗುಣ ಭಾಗಾಕಾರ ಮಾಡೋದು. ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ? ಎಂಬತ್ತು ಬರುತ್ತೆ. ಭಾಗಲಬ್ಧಷ್ಟು ಬರುತ್ತೆ? ಎಂಬತ್ತು. ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನೊಳಗೆ ಸರಳ ಕೋನ ಯಾವುದು ಅಂತ ಕೇಳಿದ್ದಾರೆ. ಸರಳ ಕೋನ ಯಾವುದು? ಸರಳ ಕೋನ ಡಿಗ್ರಿ ಎಷ್ಟಿರುತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ನೂರ ಎಂಬತ್ತು ಡಿಗ್ರಿ ಇರ್ತದೆ. ಸರಳ ಕೋನ ನೂರ ಎಂಬತ್ತು ಡಿಗ್ರಿ, ಒನ್ ಏಯ್ಟಿ ಡಿಗ್ರಿ. ಬಣ್ಣ ಬಳಿದ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯರಿಂದ ಕೊಟ್ಟಿದ್ದಾರೆ. ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರಲ್ಲ, ಈ ಭಾಗಗಳನ್ನು ಎಣಿಸ್ಬೇಕು. ಇಲ್ಲ ಅಂಶ ಮತ್ತು ಛೇದ ಅಂತ ಬರ್ತವೆ ಭಿನ್ನರಾಶಿ ಬಂದಾಗ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಬಿ ಎಷ್ಟು? ಎಂಟನೆಯ ಒಂದು. ಎಂಟು ಭಾಗ ಇದ್ದಾವೆ, ಅದರೊಳಗೆ ಬಣ್ಣ ಹಾಕಿದೆಷ್ಟು? ಒಂದಕ್ಕೆ. ಹಾಗಾಗಿ ಎಂಟನೆಯ ಒಂದು. ಒಂದು ವಸ್ತು ಪ್ರದರ್ಶನವನ್ನು ಹತ್ತು ಒಂಬತ್ತು ಎರಡು ಸಾವಿರದ ಹನ್ನೆರಡರಿಂದ ಏಳು ಹತ್ತು ಎರಡು ಸಾವಿರದ ಹನ್ನೆರಡರವರೆಗೆ ನಡೆಸಲಾಯಿತು. ವಸ್ತು ಪ್ರದರ್ಶನ ನಡೆದ ದಿನಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಅಂದರೆ ಹತ್ತರಿಂದ ಏಳನೇ ತಾರೀಕಿನ ಒಳಗಡೆ ಎಷ್ಟು ದಿನಗಳು ಬರ್ತವೆ ಅಂತ ಕೇಳ್ತಾ ಇದ್ದಾರೆ. ಸೊ ಎಷ್ಟಾಗತ್ತೆ? ಇಪ್ಪತ್ತೆಂಟು ದಿನಗಳು ಬರ್ತವೆ. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಈ ಕೆಳಗಿನ ಆಕೃತಿಯನ್ನು ಹೆಸರಿಸಿ ಅಂತದ್ದು ವೃತ್ತ, ಚೌಕ, ಶಂಕು, ಸಿಲಿಂಡರ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನೋಡಿದ್ರೆ ಆಪ್ಷನ್ ಸಿ, ಇದು ಯಾವುದು? ಒಂದು ಶಂಕಾಕೃತಿ, ಶಂಕುವಾಗಿದೆ. ಓಕೆ ವಿದ್ಯಾರ್ಥಿಗಳು, ನಿಮ್ಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಮೊರಾರ್ಜಿ, ಆದರ್ಶ, ನವೋದಯ ಕ್ಲಾಸಸ್ಗಳು ಬೇಕಾದಲ್ಲಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಆಯತಘನದಲ್ಲಿರುವ ಮುಖಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಿದ್ದಾರೆ. ಮುಖಗಳು ಎಷ್ಟಿದ್ದಾವೆ ಇದರೊಳಗೆ? ಆರು ಮುಖಗಳನ್ನು ನಾವು ನೋಡು ಒಂದು ಆರು ಮುಖಗಳನ್ನು ನಾವು ಈ ಒಂದು ಆಕೃತಿಯಲ್ಲಿ ಕಾಣಬಹುದು. ನೆಕ್ಸ್ಟ್ ನೋಡ್ರಿ, ಇದರ ಬೆಲೆಯನ್ನು ಕಂಡುಹಿಡಿಯಿರಿ. ಹದಿಮೂರು ಪಾಯಿಂಟ್ ಆರು ಇಂಟು ಮೂರು ಪಾಯಿಂಟ್ ನಾಲ್ಕು into zero into zero point ನಾಲ್ಕು ಏಳು ಒಂದು ಅಂತ ಕೊಟ್ಟಿದ್ದಾರೆ. ಇದನ್ನು ನಾವು ಗುಣಿಸಿದಾಗ ಎಷ್ಟು? ಇಲ್ಲಿ ನೋಡ್ರಿ, ಇಂಟು ಸೊನ್ನೆ ಅಂತ ಬಂದಿದೆ, ಹೌದಾ? ಇಂಟು ಜೀರೋ ಅಂತ ಕಾಣಿಸ್ತಾ ಇದೆ. ಸೊ ಇಂಟು ಜೀರೋ ಬಂದಂತಂದರೆ ನಾವು ಸರಳವಾಗಿ ಆನ್ಸರ್ ಸಹ ಏನಾಗಿರ್ತದೆ? ಜೀರೋನೇ ಆಗಿರ್ತದೆ. ಇದು ನಿಮ್ಗೆ ಈಗಾಗಲೇ ಗೊತ್ತಿದೆ, ಹೌದಾ? ಹಾಗಾಗಿ ಅದೇನೋ ಆನ್ಸರ್ ಏನಾಗಿರ್ತದೆ? ಜೀರೋನೇ ಆಗಿರ್ತದೆ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳಿಗಾಗಿ ಈಗಲೇ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಮ್ಮೆ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.